CNG ಅಂದರೆ ಏನು? ಪರಿಶುದ್ಧವಾದಂತಹ ಇದು ಪ್ರಾಕೃತಿದತ್ತವಾದಂತಹ ಇಂಧನ ಇವುಗಳಲ್ಲಿ ಯಾವುದು ಅಂತ ಕೇಳ್ಬೋದು. ಅಥವಾ ಇವುಗಳಲ್ಲಿ ಈ ಪಳೆಯುಳಿಕೆ, ಇಲ್ಲಿ ಕೊಟ್ಟಂತಹ ಪಳೆಯುಳಿಕೆ ಇಂಧನಗಳಲ್ಲಿ ಯಾವುದನ್ನು ಹಸಿರು ಇಂಧನ ಅಂತ ಕರೀತಾರೆ ಅಂತ ಪ್ರಶ್ನೆ ಕೇಳ್ಬೋದು. ಇನ್ನು CNGಯಲ್ಲಿ ಇರುವಂತಹ ಬಹಳ ಪ್ರಮುಖವಾದ ಅಂಶ ಯಾವುದು ಅಂತ ಕೇಳ್ಬೋದು. CNG ಎಲ್ಲಿ ಸಿಗ್ತದೆ ಅಂತ ಕೇಳ್ಬೋದು. ಇದೆಲ್ಲ CNGಯ ಬಗ್ಗೆ ಕೇಳಬಹುದಾದಂತಹ ಪ್ರಶ್ನೆಗಳು. ಇವುಗಳಿಗೆಲ್ಲ ಉತ್ತರ ಈ ಸಣ್ಣ ವಿಡಿಯೋದಲ್ಲಿ ನಿಮಗೆ ಸಿಗ್ತದೆ. ಪಳೆಯುಳಿಕೆ ಇಂಧನಗಳಲ್ಲಿ ನಾವು ಸಾಮಾನ್ಯವಾಗಿ ನಮ್ಮ ಯೋಚನೆ ಹೇಗೆ ಬರ್ತದೆ ಅಂದರೆ, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಅಂತ ಹೇಳಿಬಿಡ್ತೇವೆ. ಆದರೆ ಪೆಟ್ರೋಲಿಯಂ ತೈಲ ಬಾವಿಗಳಲ್ಲಿಯೇ ಗ್ಯಾಸ್ ಅಂದರೆ ಮೇಲುಗಡೆಯಲ್ಲಿ ಅದನ್ನು ಕೊರೆಯುವಾಗ ಮೇಲುಗಡೆಯಲ್ಲಿ ನಮಗೆ ಆ ಬಾವಿಯ ಮೇಲುಗಡೆಯಲ್ಲಿ ಆವಿಯ ರೂಪದಲ್ಲಿ ಸಿಗ್ತದೆ, ಅಥವಾ ಬಹಳಷ್ಟು ಪ್ರಮಾಣದಲ್ಲಿ ಆವಿಯ ರೂಪದಲ್ಲಿಯೇ ಒಂದು ಬಾವಿಯಲ್ಲಿ ಸಿಗ್ಬೋದು. ಇದನ್ನು ನಾವು ನ್ಯಾಚುರಲ್ ಗ್ಯಾಸ್ ಅಂತ ಕರಿತೇವೆ. ಓಕೆ, ಅಥವಾ ನೈಸರ್ಗಿಕ ಅನಿಲ ಅಂತ ಕರಿತೇವೆ. ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮೀಥೇನ್ ಇದೆ. ಮೀಥೇನ್ನ ಜೊತೆಗೆ ಈಥೇನು, ಬ್ಯೂಟೇನು ಎಲ್ಲ ಇದೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ. ಅಂದರೆ ಹೈಡ್ರೋಕಾರ್ಬನ್ಗಳ ಮಿಶ್ರಣ ಅದು. ಓಕೆ, ಮೀಥೇನು ಶುದ್ಧವಾದಂತಹ ಇಂಧನ ಅಂತ ಹೇಳ್ತೇವೆ. ಯಾಕಂದರೆ ಇದು ಉರಿಯುವಾಗ ಬಹಳ ಕಡಿಮೆ ಪ್ರಮಾಣದಲ್ಲಿ ಸಾರಜನಕ, ಸಲ್ಫರ್ ಡೈಆಕ್ಸೈಡ್ ಎಲ್ಲ ವಿಷ ಅನಿಲಗಳೇ, ಆದರೆ ಬಹಳ ಕಡಿಮೆ ಕಡಿಮೆ ಪ್ರಮಾಣದಲ್ಲಿ ಅದು ಬಿಡುಗಡೆ ಮಾಡುವಂಥದ್ದು. ಅದು ಪ್ರಕೃತಿಗೆ ತುಂಬ ತೊಂದರೆಯನ್ನು ಉಂಟು ಮಾಡೋದಿಲ್ಲ. ಹಾಗಾಗಿ ಇದನ್ನು ಹಸಿರು ಇಂಧನ ಅಂತ ಕೂಡ ಕರೀತಾರೆ. ಅಂದರೆ ನೈಸರ್ಗಿಕವಾಗಿ ಇದಕ್ಕೆ ತೊಂದರೆ ಆಗೋದಿಲ್ಲ ಹೇಳುವ ರೀತಿಯಲ್ಲಿ. ಓಕೆ, ಇನ್ನು ಇದರಲ್ಲಿ ಸೀಸ ಮತ್ತು ಬೆನ್ಝೀನ್ಗಳಿಲ್ಲ ಅಲ್ಲ, ಹಾಗಾಗಿ ಇದನ್ನು ನೀವು ವಾಹನಗಳಿಗೂ ಬಳಸ್ಬೋದು. ಈ ವಾಹನಗಳಿಗೆ ಬಳಸಿದಾಗ ಅದರಲ್ಲಿ ಸ್ಪಾರ್ಕ್ ಪ್ಲಗ್ ಎಲ್ಲ ಇರ್ತದಲ್ಲ, ಅದಕ್ಕೆ ಈ ಸೀಸ, ಬೆನ್ಝೀನ್ ಎಲ್ಲ ಇದ್ದರೆ ಸ್ಪಾರ್ಕ್ ಪ್ಲಗ್ಗಿಗೆಲ್ಲ ತೊಂದರೆ ಉಂಟಾಗ್ತದೆ. ಹಾಗಾಗಿ ಇದನ್ನು ಆರಾಮವಾಗಿ CNGಯನ್ನು ತಗೊಳ್ಬೋದು. ಈ CNG ಅಂತ ಯಾಕೆ ಇದಕ್ಕೆ ಹೇಳ್ತಾರೆ ಅಂದರೆ, ಇದು ಅನಿಲ ರೂಪದ್ದು. ಈ ಅನಿಲ ರೂಪವನ್ನು ಬಹಳ ಒತ್ತಡದಲ್ಲಿ ತುಂಬಿಸಿದಾಗ ಅದು ದ್ರವ ರೂಪಕ್ಕೆ ಬರ್ತದೆ. ನಮ್ಮ ಮನೆಗೆ ಸಿಲಿಂಡರ್ ಗ್ಯಾಸ್ ಎಲ್ಲ ಬರ್ತದಲ್ಲ, ಅದರಲ್ಲಿ ಒತ್ತಡದಲ್ಲಿ ತುಂಬಿಸಿರ್ತಾರೆ. ಆದರೆ ಅದು ನ್ಯಾಚುರಲ್ ಗ್ಯಾಸ್ ಅಲ್ಲ, CNG ಅಲ್ಲ ಅದು. CNGಯನ್ನು ಹಾಗೆ ತಂದು ನಾವು ಉಪಯೋಗ ಮಾಡ್ಬೋದು. ಓಕೆ, CNGಯನ್ನು ಹಾಗೆ ಪೈಪಲ್ಲಿ ಕೂಡ ಸಪ್ಲೈ ಮಾಡಿ ಅದರಲ್ಲಿಯೂ ನಾವು ಅಡಿಗೆಯನ್ನೆಲ್ಲ ಮಾಡ್ಬೋದು. ಇದನ್ನು ಯಾವುದಕ್ಕೆ ಬೇಕಿದ್ರೂ ಬಳಸ್ಬೋದು. CNGಯನ್ನು ಯಾವುದಕ್ಕೆ ಬಳಸ್ಬೋದು ಅಂತ ಕೇಳಿದರೆ, ಯಾವ ರೀತಿಯ ಇಂಧನವಾಗಿಯೂ, ಅಂದರೆ ವಾಹನಗಳಲ್ಲಿ ಬಳಸ್ಬೋದು, ಅಡಿಗೆಗೆ ಬಳಸ್ಬೋದು, ಕಾರ್ಖಾನೆಗಳಲ್ಲಿ ಬಳಸ್ಬೋದು, ಎಲ್ಲಿ ಬೇಕಿದ್ರೂ ಈ CNGಯನ್ನು ಬಳಸ್ಬೋದು. CNG ಅಂದರೆ ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಅಥವಾ ಒತ್ತಡದಲ್ಲಿ ತುಂಬಿಸಿದಂತಹ ನೈಸರ್ಗಿಕ ಅನಿಲ ಅದು. ಓಕೆ.